ನಿಮ್ಮ ಒಂದು ಸಪೋರ್ಟ್ ಇಂದ, ನಿಮ್ಮ ಸಪೋರ್ಟ್ ಇಂದ. ಸೊ ಅದರಿಂದ ಎಲ್ಲ ತಾಲೂಕು ಒಂದು ನಮ್ಮ ಕುಟುಂಬದ ಸೇರಿದ್ವಿ. ಆ, ಒಂಬತ್ತನೇ ತಾರೀಕು, ಎರಡನೇ ತಾರೀಕು ಇದು KDP ಮೀಟಿಂಗ್, ಒಂಬತ್ತನೇ ತಾರೀಕಿಗೆ ಎಕ್ಸ್ಟೆಂಡ್ ಆಗಿದೆ. ಇಡೀ ಎಲ್ಲಾ ತಾಲೂಕು ಆಡಳಿತ ವರ್ಗರು ಕೂಡ ನಾವು ಸೇರಿದ್ವಿ. ಎಲ್ಲಾ ವಿ ಎಗಳು, ನಮ್ಮ ವಿಡಿಯೋಗಳು ಅಂಡ್ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿ ಕೂಡ ಒಂಬತ್ತನೇ ತಾರೀಕು ಎಲ್ಲ ಸೇರ್ಬೇಕು ಅಂತ, ನೂತನ ಪ್ಲಾನ್ ಹೇಗ್ ಮಾಡ್ಬೇಕಂತ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ತನಕ ನಮ್ಮ ಮೀಟಿಂಗ್ ಏರ್ಪಾಟ್ ಮಾಡಿದ್ವಿ. ಅದು ನಮ್ಮ ಇವರು ಯುವರು ಮತ್ತು ನಮ್ಮ ತಹಸೀಲ್ದಾರ್ ಅವರು ಅದ್ರ ಬಗ್ಗೆ ನಿಮಗೆ ವಿಷಯ ಮೂಡಿಸ್ತಾರೆ. ಏನೋ ವಿಶೇಷವಾಗಿ ತಾಲೂಕು ಅಧಿಕಾರಿಗಳಿಗೊಂದು ಏನು ಮನವಿ ಅಂತಂದ್ರೆ, ನನಗೆ ಡಿಪಾರ್ಟ್ಮೆಂಟ್ ಕೆಲಸ ಇದೆ, ನಾವ್ ಎಲ್ಲೊಬ್ರು ಕಳಿಸ್ತೀವಿ ಇನ್ನೊಬ್ರು ಕಳಿಸ್ತೀವಿ ಅಂತಂದ್ರೆ ನಾವ್ ಆಚೆ ಕಳಿಸ್ತೀವಿ. ಯಾವುದೇ ಅದಕ್ಕೆ ಹದಿನೈದು ತಾರೀಕಿದ್ದು ಒಂಬತ್ತು ತಾರೀಕು ಏನಕ್ಕೆ ಹಾಕಿದೀವಿ ಅಂತಂದ್ರೆ ವಿತೌಟ್ ಮಿಸ್, ಯಾವುದೇ ಕಾರಣಕ್ಕೂ ಪ್ಲಾನ್. ಯಾಕಂದ್ರೆ ನಮ್ಮ ಅವಧಿ ಕೇವಲ ಎರಡೂವರೆ ವರ್ಷ ಮಾತ್ರ ಇದೆ ಅದಲ್ವಾ? ಈ ಎರಡು ವರ್ಷ ನಾವು ಪ್ರಿಲಿಮಿನರಿ ಕೆಲಸ ಮಾಡಿದೀವಿ, ಅಂದ್ರೆ ಕಲಿಯಂತೆ ಕೆಲಸ ಮಾಡಿದ್ವಿ. ಇನ್ನು ಎರಡು ವರ್ಷ ಅದನ್ನ ಕಾರ್ಯರೂಪಕ್ಕೆ ಬರ್ಬೇಕು, ನಾವು ಕಾರ್ಯರೂಪಕ್ಕೆ ನಾವು ಬರ್ಬೇಕು. ಅದರಿಂದ ಎಲ್ಲಾ ತಾಲೂಕು ಅಧಿಕಾರಿ ಕೂಡ ಒತ್ತು ಸೇರ್ಬೇಕಂತ ನಮ್ಮಲ್ಲಿ, ಯಾಕಂದ್ರೆ ಎರಡನೇ ತಾರೀಕು ರಜೆಗೆ ಹೋಗಿರ್ತಾರೆ, ಅವರು ಪ್ಲಾನ್ ಹಾಕಿ ಬೇರೆ ಇರ್ತಾರೆ. ಸುಮಾರು ಸಾಕಷ್ಟು ಜನ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿದ್ದಾರೆ. ಸೊ ಅದರಿಂದ ಒಂಬತ್ತನೇ ತಾರೀಕಿಗೆ ನಾವು ಎಕ್ಸ್ಟೆಂಡ್ ಮಾಡ್ತಾ ಇದ್ವಿ. ಒಂಬತ್ತನೇ ತಾರೀಕು ಕುಲಂಕುಷವಾಗಿ ನಮ್ದು ಏನೇನಿದೆ ಕುಲಂಕುಷವಾಗಿ ಚರ್ಚೆಗೆ ಅವಕಾಶ ಸಿಗ್ಬೇಕಂತ ಹೇಳ್ತಾ, ಇವತ್ತೇನು ನಿಮ್ಮ ಒಂದು ಸಪೋರ್ಟ್ ಇಂದ, ನಿಮ್ಮ ಸಪೋರ್ಟ್ ಇಂದ. ಸೊ ಅದರಿಂದ ಎಲ್ಲ ತಾಲೂಕು ಒಂದು ನಮ್ಮ ಕುಟುಂಬದ ಸೇರಿದ್ವಿ. ಆ, ಒಂಬತ್ತನೇ ತಾರೀಕು, ಎರಡನೇ ತಾರೀಕು ಇದು KDP ಮೀಟಿಂಗ್, ಒಂಬತ್ತನೇ ತಾರೀಕಿಗೆ ಎಕ್ಸ್ಟೆಂಡ್ ಆಗಿದೆ. ಇಡೀ ಎಲ್ಲಾ ತಾಲೂಕು ಆಡಳಿತ ವರ್ಗರು ಕೂಡ ನಾವು ಸೇರಿದ್ವಿ. ಎಲ್ಲಾ ವಿ ಎಗಳು, ನಮ್ಮ ವಿಡಿಯೋಗಳು ಅಂಡ್ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿ ಕೂಡ ಒಂಬತ್ತನೇ ತಾರೀಕು ಎಲ್ಲ ಸೇರ್ಬೇಕು ಅಂತ, ನೂತನ ಪ್ಲಾನ್ ಹೇಗ್ ಮಾಡ್ಬೇಕಂತ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ತನಕ ನಮ್ಮ ಮೀಟಿಂಗ್ ಏರ್ಪಾಟ್ ಮಾಡಿದ್ವಿ. ಅದು ನಮ್ಮ ಇವರು ಯುವರು ಮತ್ತು ನಮ್ಮ ತಹಸೀಲ್ದಾರ್ ಅವರು ಅದ್ರ ಬಗ್ಗೆ ನಿಮಗೆ ವಿಷಯ ಮೂಡಿಸ್ತಾರೆ. ಏನೋ ವಿಶೇಷವಾಗಿ ತಾಲೂಕು ಅಧಿಕಾರಿಗಳಿಗೊಂದು ಏನು ಮನವಿ ಅಂತಂದ್ರೆ, ನನಗೆ ಡಿಪಾರ್ಟ್ಮೆಂಟ್ ಕೆಲಸ ಇದೆ, ನಾವ್ ಎಲ್ಲೊಬ್ರು ಕಳಿಸ್ತೀವಿ ಇನ್ನೊಬ್ರು ಕಳಿಸ್ತೀವಿ ಅಂತಂದ್ರೆ ನಾವ್ ಆಚೆ ಕಳಿಸ್ತೀವಿ. ಯಾವುದೇ ಅದಕ್ಕೆ ಹದಿನೈದು ತಾರೀಕಿದ್ದು ಒಂಬತ್ತು ತಾರೀಕು ಏನಕ್ಕೆ ಹಾಕಿದೀವಿ ಅಂತಂದ್ರೆ ವಿತೌಟ್ ಮಿಸ್, ಯಾವುದೇ ಕಾರಣಕ್ಕೂ ಪ್ಲಾನ್. ಯಾಕಂದ್ರೆ ನಮ್ಮ ಅವಧಿ ಕೇವಲ ಎರಡೂವರೆ ವರ್ಷ ಮಾತ್ರ ಇದೆ ಅದಲ್ವಾ? ಈ ಎರಡು ವರ್ಷ ನಾವು ಪ್ರಿಲಿಮಿನರಿ ಕೆಲಸ ಮಾಡಿದ್ವಿ, ಅಂದ್ರೆ ಕಲಿಯಂತೆ ಕೆಲಸ ಮಾಡಿದ್ವಿ. ಇನ್ನು ಎರಡು ವರ್ಷ ಅದನ್ನ ಕಾರ್ಯರೂಪಕ್ಕೆ ಬರ್ಬೇಕು, ನಾವು ಕಾರ್ಯರೂಪಕ್ಕೆ ನಾವು ಬರ್ಬೇಕು. ಅದರಿಂದ ಎಲ್ಲಾ ತಾಲೂಕು ಅಧಿಕಾರಿ ಕೂಡ ಒತ್ತು ಸೇರ್ಬೇಕಂತ ನಮ್ಮಲ್ಲಿ, ಯಾಕಂದ್ರೆ ಎರಡನೇ ತಾರೀಕು ರಜೆಗೆ ಹೋಗಿರ್ತಾರೆ, ಅವರು ಪ್ಲಾನ್ ಹಾಕಿ ಬೇರೆ ಇರ್ತಾರೆ. ಸುಮಾರು ಸಾಕಷ್ಟು ಜನ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿದ್ದಾರೆ. ಸೊ ಅದರಿಂದ ಒಂಬತ್ತನೇ ತಾರೀಕಿಗೆ ನಾವು ಎಕ್ಸ್ಟೆಂಡ್ ಮಾಡ್ತಾ ಇದ್ವಿ. ಒಂಬತ್ತನೇ ತಾರೀಕು ಕುಲಂಕುಷವಾಗಿ ನಮ್ದು ಏನೇನಿದೆ ಕುಲಂಕುಷವಾಗಿ ಚರ್ಚೆಗೆ ಅವಕಾಶ ಸಿಗ್ಬೇಕಂತ ಹೇಳ್ತಾ, ಇವತ್ತೇನು.